Navaratri ಈ ಹಬ್ಬವನ್ನು ವರ್ಷದಲ್ಲಿ ಎರಡು ಬಾರಿ ಆಚರಿಸಲಾಗುತ್ತದೆ. ಮೊದಲನೇ ನವರಾತ್ರಿ ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳ ನಡುವೆ ಬರುತ್ತೆ ಮತ್ತು ಅದನ್ನು ಚೈತ್ರ ನವರಾತ್ರಿ ಅಂತ ಕರೀತಾರೆ. ಇದನ್ನು ರಾಮನವಮಿ ಅಥವಾ ರಾಮನ ಜನನದೊಂದಿಗೆ ಇದು ಕೊನೆಗೊಳ್ಳುತ್ತೆ. ಎರಡನೇ ನವರಾತ್ರಿ ಈ ಉತ್ಸವ ಅಕ್ಟೋಬರ್ನಿಂದ ನವೆಂಬರ್ ತಿಂಗಳ ನಡುವೆ ನಡೆಯುತ್ತೆ. ಇದನ್ನು ಶಾರದಾ ನವರಾತ್ರಿ ಅಂತ ಕರೀಲಾಗುತ್ತೆ. ಇದು ರಾಮನಿಂದ ರಾವಣನ ಸಂಹಾರವನ್ನು ಸೂಚಿಸುವ ದಸರಾ ಹಬ್ಬದೊಂದಿಗೆ ಮುಕ್ತಾಯಗೊಳ್ಳುತ್ತೆ. ಇದನ್ನು vijayadashami ಎಂದು ಸಹ ಆಚರಣೆ ಮಾಡಲಾಗುತ್ತೆ. ಅಂದರೆ ಈ ಹಬ್ಬವು ಅಮಾವಾಸ್ಯೆಯ ಮರುದಿನದಿಂದ ಪ್ರಾರಂಭವಾಗಿ vijayadashami ಎಂದು ಹತ್ತು ದಿನಗಳ ಕಾಲ ಈ ಹಬ್ಬ ಅತ್ಯಂತ ಸಂಭ್ರಮ, ಸಡಗರ, ಭಕ್ತಿ ಭಾವದೊಂದಿಗೆ ನಡೆಯುತ್ತದೆ. ಈ ಒಂಬತ್ತು ದೀರ್ಘ ದಿನಗಳಲ್ಲಿ ವರ್ಣರಂಜಿತ ಬಟ್ಟೆಗಳನ್ನು ಧರಿಸಿ ಭಕ್ತರು ನವರಾತ್ರಿಯನ್ನು ಆಚರಿಸ್ತಾರೆ. ಮತ್ತು ನವರಾತ್ರಿ ಹಬ್ಬದ ಸಮಯದಲ್ಲಿ ಬಣ್ಣಗಳು ಹೆಚ್ಚಿನ ಧಾರ್ಮಿಕ ಮಹತ್ವ ಮತ್ತು ಸಂಕೇತವನ್ನು ಹೊಂದಿರುತ್ತವೆ. ಸ್ವಯಂ ಅನ್ವೇಷಣೆ ಮತ್ತು ಭಕ್ತಿಯ ಆಧ್ಯಾತ್ಮಿಕ ಪ್ರಯಾಣಕ್ಕಾಗಿ ಈ ಬಣ್ಣಗಳು ಭಕ್ತರಿಗೆ ಮಾರ್ಗದರ್ಶನ ನೀಡುತ್ತವೆ. ಪ್ರತಿಯೊಂದು ಬಣ್ಣ ವಿಭಿನ್ನ ಸದ್ಗುಣ ಮತ್ತು ಗುಣಗಳನ್ನು ಪ್ರತಿನಿಧಿಸುತ್ತೆ, ದೈವಿಕ ಆಶೀರ್ವಾದವನ್ನು ಆಹ್ವಾನಿಸುತ್ತೆ ಮತ್ತು ಆಂತರಿಕ ಶಕ್ತಿಯನ್ನು ಕೂಡ ಬೆಳೆಸುತ್ತೆ. ಆದ್ದರಿಂದ ಬನ್ನಿ ನವರಾತ್ರಿಯ ಪ್ರತಿದಿನದ ಬಣ್ಣವನ್ನು ಪರಿಶೀಲಿಸೋಣ, ತಿಳಿಯೋಣ, ಅರ್ಥ ಮತ್ತು ಮಹತ್ವವನ್ನು ಅರಿಯೋಣ. ಪ್ರತಿಪದ ಅಥವಾ ದಿನವೊಂದು ಹಳದಿ ಬಣ್ಣ. ಹಳದಿ ಬಣ್ಣವನ್ನು ಧರಿಸೋದ್ರಿಂದ ಜೀವನದಲ್ಲಿ ಸಂತೋಷ ಮತ್ತು ಧನಾತ್ಮಕತೆಯನ್ನು ತರುತ್ತದೆ. ಈ ಬಣ್ಣ ಉಷ್ಣತೆ ಮತ್ತು ಸಂತೋಷವನ್ನು ಸೂಚಿಸುತ್ತೆ. ಅದರ ಜೊತೆ ಜೊತೆಗೆ ದಿನ ಮತ್ತು ವರ್ಷವಿಡೀ ಶಾಂತವಾಗಿ ಮತ್ತು ಹರ್ಷ ಚಿತ್ತದಿಂದ ಇರೋದಕ್ಕೆ ಸಹಾಯನೂ ಕೂಡ ಮಾಡುತ್ತೆ. ದ್ವಿತೀಯ ದಿನ ಎರಡು ಹಸಿರು ಬಣ್ಣ. ಹಸಿರು ಫಲವತ್ತತೆ, ಧನಾತ್ಮಕ ಬೆಳವಣಿಗೆ ಮತ್ತು ಶಾಂತಿಯನ್ನು ಸಂಕೇತಿಸುತ್ತದೆ. ಇದು ನಮ್ಮ ರಾಷ್ಟ್ರಧ್ವಜದ ಮೂರನೇ ಬಣ್ಣವೂ ಕೂಡ ಹೌದು. ಈ ದಿನದಂದು ಹಸಿರು ಬಣ್ಣದ ವಸ್ತ್ರಗಳನ್ನು ಧರಿಸುವುದರಿಂದ ಹೊಸ ಶುಭ ಆರಂಭವನ್ನು ಸೂಚಿಸುತ್ತದೆ. ಆದ್ದರಿಂದ ಪ್ರತಿಯೊಂದು ಕಾರ್ಯಗಳಲ್ಲಿ ಶುಭಾರಂಭದಲ್ಲಿ ಹಸಿರು ಬಟ್ಟೆಯನ್ನು ಧರಿಸಿ ಕಾರ್ಯವನ್ನು ಮಾಡ್ತಾರೆ. ಈ ಹಸಿರು ಬಣ್ಣ ಜೀವನದಲ್ಲಿ ಪ್ರಶಾಂತತೆಯನ್ನು ತರುತ್ತೆ. ತೃತೀಯ ಮೂರನೇ ದಿನ ಬೂದು ಬಣ್ಣ. ಈ ಬೂದು ಬಣ್ಣ ಮನಸ್ಸು ಮತ್ತು ಭಾವನೆಗಳ ಸಮತೋಲನವನ್ನು ಪ್ರತಿನಿಧಿಸುತ್ತದೆ. ಮಣ್ಣಿನ ಬಣ್ಣವಾಗಿ ಇದು ನಮ್ರತೆ ಮತ್ತು ಭೂಮಿಯ ಮೇಲಿನ ಜೀವನ ಶೈಲಿಯನ್ನು ಸೂಚಿಸುತ್ತದೆ. ಈ ದಿನದಂದು ಬೂದು ಬಣ್ಣವನ್ನು ಧರಿಸುವುದು ಉತ್ತಮ ಬದಲಾವಣೆ ಮತ್ತು ರೂಪಾಂತರವನ್ನು ಸೂಚಿಸುತ್ತದೆ. ಚತುರ್ಥಿ ದಿನ ನಾಲ್ಕು ಕಿತ್ತಳೆ ಬಣ್ಣ.
ಕಿತ್ತಳೆ ಒಂದು ರೋಮಾಂಚಕ ಬಣ್ಣವಾಗಿದ್ದು ಅದು ಸಂತೋಷ, ಸೃಜನಶೀಲತೆ ಮತ್ತು ಸಕಾರಾತ್ಮಕ ಶಕ್ತಿಯನ್ನು ತರುತ್ತದೆ. ಈ ಬಣ್ಣವನ್ನು ಧರಿಸುವುದರಿಂದ ಶಾಂತ ಮನಸ್ಸಿನಿಂದ ನಕಾರಾತ್ಮಕ ಭಾವನೆಗಳು ಇಲ್ಲದೆ ಸಮಸ್ಯೆಗಳನ್ನು ಎದುರಿಸೋದಕ್ಕೆ ಸಹಾಯ ಮಾಡುತ್ತದೆ. ಇದು ಭಾರತದ ತ್ರಿವರ್ಣ ಬಣ್ಣಗಳಲ್ಲಿ ಮೊದಲನೇ ಬಣ್ಣ ಕೇಸರಿ ಬಣ್ಣ ಆಗಿದೆ. ಮಹಾಪಂಚಮಿ ದಿನ ಐದು ಬಿಳಿ ಬಣ್ಣ. ಇದು ರಾಷ್ಟ್ರಧ್ವಜದ ಮಧ್ಯದ ಅಂದರೆ ಎರಡನೇ ಬಣ್ಣ ಆಗಿದೆ. ಬಿಳಿ ಬಣ್ಣವು ಶಾಂತಿ ಮತ್ತು ಸಾಮರಸ್ಯವನ್ನು ಸಂಕೇತಿಸುತ್ತೆ. ಈ ದಿನದಂದು ಬಿಳಿಯನ್ನು ಧರಿಸೋದ್ರಿಂದ ಭದ್ರತೆ, ಸಂತೋಷ ಮತ್ತು ಆಲೋಚನೆಯಲ್ಲಿ ಶುದ್ಧತೆಯ ಭಾವನೆಗಳನ್ನು ತರುತ್ತದೆ. ಮಹಾಷಷ್ಠಿ ದಿನ ಆರು ಕೆಂಪು ಬಣ್ಣ. ಕೆಂಪು ಬಣ್ಣ ಶಕ್ತಿಯುತ ಬಣ್ಣವಾಗಿದ್ದು ಇದು ಪ್ರೀತಿ, ಉತ್ಸಾಹ ಮತ್ತು ಶೌರ್ಯವನ್ನು ಸೂಚಿಸುತ್ತದೆ. ಕೆಂಪು ಬಣ್ಣವನ್ನು ಧರಿಸುವುದರಿಂದ ಚೈತನ್ಯ, ನಿಷ್ಠೆ ಮತ್ತು ಸೌಂದರ್ಯತೆ ವೃದ್ಧಿಸುತ್ತದೆ. ದಿನ ಏಳು ಮಹಾಸಪ್ತಮಿ ಗಾಢ ನೀಲಿ. ಗಾಢ ನೀಲಿ ಇದು ಸೊಬಗನ್ನು ಸೂಚಿಸುತ್ತದೆ. ಈ ಗಾಢ ನೀಲಿ ಬಣ್ಣವನ್ನು ಧರಿಸುವುದರಿಂದ ವರ್ಚಸ್ಸು ಮತ್ತು ಜೀವನದಲ್ಲಿ ಇಟ್ಟುಕೊಂಡಿರ್ತಕ್ಕಂತಹ ಗುರಿಯಲ್ಲಿ ಉತ್ಕೃಷ್ಟತೆಯನ್ನು ಸಾಧಿಸೋದಕ್ಕೆ ಉತ್ಸಾಹವನ್ನು ತಂದುಕೊಡುತ್ತದೆ. ಮಹಾ ಅಷ್ಟಮಿ ದಿನ ಎಂಟು ಗುಲಾಬಿ ಬಣ್ಣ. ಗುಲಾಬಿ ಪ್ರೀತಿ, ಸಾಮರಸ್ಯ ಮತ್ತು ಒಳ್ಳೆತನವನ್ನು ಪ್ರತಿನಿಧಿಸುತ್ತದೆ. ಗುಲಾಬಿಯನ್ನು ಧರಿಸುವುದು ಮಾನವೀಯತೆ ಮತ್ತು ಆಕರ್ಷಣೆಯ ಕಡೆಗೆ ಪ್ರೀತಿಯನ್ನು ಪ್ರೇರೇಪಿಸುತ್ತದೆ. ನಿಮ್ಮನ್ನು ಎಲ್ಲರೂ ಪ್ರೀತಿಸುವಂತೆ ಮಾಡುತ್ತದೆ. ಮಹಾನವಮಿ ದಿನ ಒಂಬತ್ತು ನೇರಳೆ ಬಣ್ಣ. ನೇರಳೆ ಬಣ್ಣವು ಶಾಂತಿ ಮತ್ತು ಉದಾತ್ತತೆಯನ್ನು ಸೂಚಿಸುತ್ತದೆ. ಈ ದಿನದಂದು ನೇರಳೆ ಬಣ್ಣವನ್ನು ಧರಿಸುವುದರಿಂದ ಸಮೃದ್ಧಿ ಮತ್ತು ಐಶ್ವರ್ಯವನ್ನು ತರುತ್ತದೆ. ದುರ್ಗಾ ದೇವಿಯನ್ನು ಸಂಪೂರ್ಣವಾಗಿ ಮೆಚ್ಚಿಸುತ್ತದೆ. ಕೊನೆಯ ದಿನ ಅಂದರೆ ದಶಮಿ ದಿನ ಹತ್ತು ನವಿಲು ಹಸಿರು ಬಣ್ಣ. ನವಿಲು ಹಸಿರು ಪ್ರತ್ಯೇಕತೆ ಮತ್ತು ಬುದ್ಧಿವಂತಿಕೆಯನ್ನು ಪ್ರತಿನಿಧಿಸುತ್ತದೆ. ಈ ಬಣ್ಣವನ್ನು ಧರಿಸುವುದು ಶಾಂತಿ, ಅನನ್ಯತೆ ಮತ್ತು ಇತರರ ಕಡೆಗೆ ಸಹಾನುಭೂತಿಯನ್ನು ತರುತ್ತದೆ. ಹಸಿರು ಮತ್ತು ನೀಲಿ ಎರಡೂ ಬಣ್ಣಗಳ ಮಿಶ್ರಿತ ಬಣ್ಣವಾಗಿದ್ದು ಹಸಿರು ಮತ್ತು ನೀಲಿ ಬಣ್ಣಗಳ ಗುಣಗಳನ್ನು ಪ್ರತಿನಿಧಿಸುತ್ತದೆ. ಇವು ನವರಾತ್ರಿ ಬಣ್ಣಗಳ ವಿಶೇಷತೆಗಳು, ಆ ಬಣ್ಣಗಳ ಪ್ರಾಮುಖ್ಯತೆ, ಮಹತ್ವ. ನಿಮಗೆ ಯಾವ ಗುಣಗಳು ಬೇಕೋ ನೋಡಿ, ಆ ಬಣ್ಣಗಳನ್ನೇ ಹೆಚ್ಚು ಧರಿಸಿ.